ಇನ್ನು Kagwad ತಾಲೂಕಿನ ಉಗಾರ್ ಬುದ್ರುಖ ಗ್ರಾಮದ ಆರೋಪಿ ನ್ಯಾಯವಾದಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬುಧವಾರ Kagwad ವಕೀಲರ ಸಂಘದ ವತಿಯಿಂದ ಸಭೆ ನಡೆಸಲಾಯಿತು. ಸಭೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಕೀಲ ಸಂಘದ ಅಧ್ಯಕ್ಷ ಪ್ರಕಾಶ್ ಕನ್ನಾಳೆ, ಪ್ರದೀಪ್ ಕಿರಣಗಿ ತನ್ನ ಪತ್ನಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ್ದು, ಅವನ ಪರ ನಮ್ಮ ಬೆಳಗಾವಿ ಜಿಲ್ಲೆಯ ವಕೀಲರು ಯಾರೂ ಸಹ ವಕಾಲತ್ತು ವಹಿಸುವುದಿಲ್ಲ. ಇನ್ನು ಅವನನ್ನ ನಮ್ಮ ಸಂಘದಿಂದ ಸದಸ್ಯತ್ವವನ್ನು ರದ್ದುಗೊಳಿಸಲಾಗಿದೆ. ಇನ್ನು ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರನ್ನು ಸಹ ತನಿಖೆ ಮೂಲಕ ಪತ್ತೆ ಹಚ್ಚಿ ಎಂದು ನಾವು ಆಗ್ರಹ ಮಾಡುತ್ತೇವೆ ಎಂದರು. ಇನ್ನು ವಕೀಲರ ಸಂಘದವರು Kagwad ಪೊಲೀಸ್ ಠಾಣೆಗೆ ಬಂದು PSI Raghavendra Khota ಅವರನ್ನ ಭೇಟಿ ಮಾಡಿ ತನಿಖೆಗೆ ಎಲ್ಲಾ ವಕೀಲರು ಸಹಕರಿಸ್ತೇವೆ ಅಂತ ಹೇಳಿದರು. ಇನ್ನು ಹಾಗೆ ಅವನಿಗೆ ಕಠಿಣ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಿ ಅಂತ ಮನವಿ ಮಾಡಿದರು. ಉಪಾಧ್ಯಕ್ಷ ಮಹೇಶ್ ಪಾಟೀಲ್, ಕಾರ್ಯದರ್ಶಿ ಚೆನ್ನು ಅಂಬೋಳಿ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ದಿನಾಂಕ 7/9/2025ರಂದು ನಮ್ಮ ಸಂಘದ ಸದಸ್ಯರು ಪ್ರದೀಪ್ ಕಿರಣಿಗೆ, ಇವರು ಉಗಾರ್ ಗ್ರಾಮದವರು. ಇವರು ಏನು ತಮ್ಮ ಸ್ವತಃ ಧರ್ಮಪತ್ನಿ ಅವರು ಗರ್ಭವತಿ ಇದ್ದರು ಕೂಡ ಅದನ್ನು ಲೆಕ್ಕಿಸದನ ಅವ್ರನ್ನ ರಾತ್ರಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋಗಿ ಅವ್ರ ಮಧ್ಯ ರಸ್ತೆಯಲ್ಲೇ ಅವರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿ ಅವರನ್ನು ಕೊಲೆ ಮಾಡಿ ಅದನ್ನು ಆಕ್ಸಿಡೆಂಟ್ ಅಂತ ಬಿಂಬಿಸಿ ನೋಡಿ ಅದನ್ನ ನಂತರ ನಾವು ತನಿಖೆದಾಗ ಏನು ಅವರು ಕೊಲೆ ಮಾಡ್ಯಾರಂತೇಳಿ ತನಿಖೆ ಬಂದ ಬಳಿಕ ಈ ಘಟನೆ ಎಲ್ಲ ನಮಗೆ ಗೊತ್ತಾಗಿದ್ದು ಸಂಘಕ್ಕೆ. ಈ ಘಟನೆಯನ್ನು ನಾವು ಸಂಘದ ವತಿಯಿಂದ ತೀವ್ರವಾಗಿ, ಅತಿ ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು ಅವರನ್ನು ಈ ಕಳೆದ ನಾವು ಸಂಘದಾಗ ಒಂದು ವರ್ಷದಿಂದ ನೋಡ್ತೀವಿ, ಅವ್ರದ್ದು ಏನು ಇದು ಕ್ಯಾರೆಕ್ಟರ್ ಐತೆ ಕಿರಣಗಿ ವಕೀಲರದು, ಇದು ನಮ್ಮ ಸಂಘಕ್ಕೆ ಗೌರವಕ್ಕೆ ಪ್ರತಿ ಸಲ ಧಕ್ಕೆ ತರುವಂಥ ಕ್ಯಾರೆಕ್ಟರ್ ನಾವು ಕಂಡು ಬಂದೈತಿ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಇವತ್ತಿಂದ ಇದೇನು ಅವರು ಮಾಡಿದಾರೆ ಹೀನಾಯ ಕೃತ್ಯ, ಅದಕ್ಕೆ ಅವ್ರನ್ನ ಈ ನಮ್ಮ ಸಂಘದ ಸದಸ್ಯದಿಂದ ಅವ್ರನ್ನ ವಜಾಗೊಳಿಸ್ತೀವಿ. ಮತ್ತು ನಮ್ಮ ಸಂಘದ ಆಗಲಿ ಮತ್ತು ಇತರ ನಮ್ಮ ಏನು ನೇಬರ್ಸ್ ಸಂಘಗಳು ಅದಾವೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೋತೀವಿ. ಅವ್ರ ಪರವಾಗಿ ಯಾರೂ ವಕಾಲತ್ತು ಹಾಕಂಗಿಲ್ಲ ಮತ್ತು ಯಾರೂ ಹಾಕಬಾರ್ದಂಗೆ ನಾವು ನೋಡ್ಕೋತೀವಿ. ಮತ್ತು ಇವ್ರೇನು ಇವ್ರ ಹಲ್ಲೆದಾಗ ಪಾಪ ಮಹಿಳೆ ಏನು ಅವ್ರ ಧರ್ಮಪತ್ನಿ ತೀರ್ಕೊಂಡಾಳ, ಕೊಲೆ ಆಗಿದಾಳೆ, ಅವ್ರ ಕುಟುಂಬಕ್ಕೆ ನಾವು ಯಾವತ್ತೂ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಮತ್ತು ಯಾವ ನಾವು ಸಾಧ್ಯತೆ ಅಷ್ಟು ನಾವು ಅವರಿಗೆ ಇದು ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಸಂಘದ ವತಿಯಿಂದ ನಾವು ಈ ಮೂಲಕ ನಾವು ಏನು ತಮ್ಮಲ್ಲಿ ತಿಳಿಸ್ತೀವಿ. ಮತ್ತೊಂದು, ಈ ಘಟನೆಯಲ್ಲಿ ಇನ್ನೂ ತನಿಖೆದಲ್ಲಿ ಇರುತ್ತದೆ. ಆ ತನಿಖೆ ಇನ್ನೂ ಪೂರ್ಣವಾಗಿಲ್ಲ. ಅದಕ್ಕೆ ಆ ಘಟನೆಯೊಳಗೆ ಇನ್ನೂ ಕೆಲವು ಜನ ಭಾಗಿಯಾಗಿರ್ತಾರೆ ಅಂತ ನಮಗೆ ತಿಳಿದು ಬಂದಿರ್ತೈತಿ. ಅದಕ್ಕೆ ಅದ್ರೊಳಗೆ ಯಾರ್ಯಾರು ಇನ್ವಾಲ್ವ್ ಅದಾರು ಆ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಯಾರನ್ನೂ ಅದ್ರೊಳಗೆ ಬಿಡಬಾರ್ದು. ಅವ್ರ ಮೇಲೆ ಕೂಡ ಕಟ್ಟುನಿಟ್ಟವಾಗಿ ಕ್ರಮ ತಗೋಬೇಕಂತೇಳಿ ನಾವು ಎಸ್ಪಿಗೆ, ನಮ್ಮ ಸಂಘದ ವತಿಯಿಂದ ಎಸ್ಪಿಗೆ ಒಂದು ನಿಯೋಗ ಹೋಗಿ ಅವ್ರಿಗೆ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಮತ್ತು ಈಗ ಏನು ನೊಂದಿದ್ದ ಮಹಿಳೆ ಇದ್ದಾರೆ, ಅವ್ರ ಮನೆಗೆ ಹೋಗಿ ನಾವು ಸಾಂತ್ವನ ಕೂಡ ಹೇಳ್ತೀವಿ. ಅದಕ್ಕೆ ಮತ್ತೊಂದು ರೂಮರ್ ಏನು ಎದೈತಿ ಅಂದ್ರೆ, ಈಗೇನು ಅವರು ನಮ್ಮ ಸಂಘದ ಸದಸ್ಯರಿದ್ರೆ ಅವರು ಆರೋಪಿ ಪ್ರದೀಪ್ ಕಿರಣಗಿ ಅವರು ಅವ್ರ ಪರವಾಗಿ ನಮ್ಮ ಸಂಘದವ್ರು ನಿಂತಾರಂತೇಳಿ ಒಂದು ಸುಳ್ಳು ಸಂದೇಶ ಎಲ್ಲರೂ ಹಬ್ಬಿಸಿದಾರೆ. ಅದು ಸಂಪೂರ್ಣ ಸುಳ್ಳೈತಿ. ಯಾಕಂದ್ರೆ ನಾವು ಯಾರೂ ಕೂಡ ಅವ್ರ ಬೆಂಬಲವಾಗಿ ನಿಂತಿಲ್ಲ. ಮತ್ತು ಇದನ್ನು ನಾವು ಆ ಘಟನೆ ನಮ್ಗೆ ಕೇಳಿ ಬಂದಾಗಿಂದ ನಾವು ಘಟನೆ ಖಂಡನೆ ಮಾಡ್ತಿದ್ದೀವಿ. ಮತ್ತು ಆ ಘಟನೆ ಅವರು ಏನು ಅವ್ರ ಶಿಕ್ಷೆ ಆಗುವವರೆಗೆ ನಾವು ಅದನ್ನು ಅವ್ರ ಘಟನೆನ ಖಂಡಿಸ್ತೀವಿ. ಮತ್ತು ಅವ್ರ ವಿಕ್ಟಿಮ್ ಏನದಾರ ಅವ್ರ ಪರಿವಾರದ ಹಿಂದೆ ನಾವು ನಿಲ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲ ನಾವು ಹೇಳಲು ಬಯಸ್ತಿದ್ದೇನೆ.
ತಮ್ಮ ಹೆಸರು ಹೇಳ್ರಿ.
ನಾನು ಅಧ್ಯಕ್ಷ PS Kanal Kagwad bar association. PS Kanal Kagwad bar association. ಇನ್ನೊಂದು ಯಾವುದೂ ಸಂಬಂಧ ಉಳಿದಿಲ್ಲ.
ಓಕೆ ಓಕೆ.
ಮತ್ತು ಈಗೇನು ಒಂದು ಸುಳ್ಳು ಸುದ್ದಿ ಹರಡೈತಿ ಅಂದ್ರೆ ನಮ್ಮ ಸಂಘದಿಂದ ಅವ್ರಿಗೆ ಬೆಂಬಲ ಐತೆ ಅಂತೇಳಿ ಹರಡೈತೆ ಅಂತ ಕೇಳಕ್ಕೆ ಸಿಗೈತಿ ಸರ್.
ಇಲ್ಲ, ಅದ್ರದ್ದೇನು ನಮಗೆ ನಮ್ಮ ಕಿವಿಗೇನು ಬಂದಿಲ್ಲ, ಏನು ತಲೆ ಕೆಡಿಸೋಬೇಡ್ರಿ.
ಅದು ತಮ್ಮ ಮೂಲಕ ನಾ ಏನು ಹೇಳ್ತೀನಿ ಸಂಘದ ವತಿಯಿಂದ, ಅವನ ವಿರುದ್ಧ ನಾವು ಸಂಘದವ್ರು ಯಾವತ್ತೂ ಅವ್ರು ಏನು ವಿಕ್ಟಿಮ್ ಅದಾರಲ್ಲ ಅವ್ರ ಫ್ಯಾಮಿಲಿ ಸಪೋರ್ಟ್ ಮಾಡ್ತೀವಿ.
ಹಾಂ ಹಾಂ, ಎಸ್ ಎಸ್.
ಮತ್ತು ಅವ್ರಿಗೆ ಯಾರ್ದಾರ ಸರ್ ಇದ್ರೊಳಗೆ ಮತ್ತೆ ಯಾರು.
Done sir. Okay sir, done. ಆಯ್ತು.